ರಾಜ್ಯದಲ್ಲಿ Mudahagarana ಈಗ ಸಂಚಲನ ಸೃಷ್ಟಿ ಮಾಡಿದೆ. ಅಷ್ಟೇ ಅಲ್ದಿರ ರಾಷ್ಟ್ರ ಮಟ್ಟದಲ್ಲಿ ನರೇಂದ್ರ ಮೋದಿ ಕೂಡ Mudahagarana ದ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಹೀಗಿದ್ರು ಲೋಕಾಯುಕ್ತದಲ್ಲಿ FIR ಆಗಿದ್ರು ಸಿದ್ದರಾಮಯ್ಯ ಇನ್ನೂ ರಾಜೀನಾಮೆ ಕೊಡಲಿಲ್ಲ ಅನ್ನೋ ಆಕ್ರೋಶ bjp ವಲಯದಲ್ಲಿ ವ್ಯಾಪಕವಾಗಿ ಹರಡಿದೆ. ಇವತ್ತು ಅದರ ವಿರುದ್ಧ ಬಹಳಷ್ಟು ರಾಜಕೀಯ ನಾಯಕರುಗಳು ಮಾತಾಡ್ತಾ ಇದ್ದಾರೆ. ನಮ್ಮ ಜೊತೆ ಇದ್ದಾರೆ ರಾಮಚಂದ್ರೇಗೌಡರು, bjpಯ ಪ್ರಮುಖ ನಾಯಕರಾಗಿರ್ತಕ್ಕಂಥವ್ರು. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಭಾಗದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ bjpಯನ್ನ ಒಂದು ಹಂತಕ್ಕೆ ತಂದಿರ್ತಕ್ಕಂಥವ್ರು. ಅವರು ಕೂಡ ಇವತ್ತು ನಮ್ಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ. ಸರ್, ಇವತ್ತಿನ ರಾಜ್ಯದ ರಾಜಕಾರಣ ಬಹಳ ಜೋರಾಗಿ ನಡೀತಾ ಇದೆ. ಸಿದ್ದರಾಮಯ್ಯ ಈಗಾಗಲೇ ರಾಜೀನಾಮೆ ಕೊಡಬೇಕಾಗಿತ್ತು ಅನ್ನೋದು bjpಯವರ ಆಗ್ರಹ. ಏನಾಗ್ತಾ ಇದೆ ರಾಜಕೀಯದಲ್ಲಿ?
ಈಗ ನಮ್ಮ ಕಾಂಗ್ರೆಸ್ ಭಾರತದಲ್ಲಿ ಸತತವಾಗಿ ದಶಕಗಳಿಂದ ಬಂದಿರತಕ್ಕಂಥ ಪಕ್ಷ ಕಾಂಗ್ರೆಸ್. ಆ ಕಾಂಗ್ರೆಸ್ ಪಕ್ಷ 10 ವರ್ಷದಲ್ಲಿ ಮೋದಿಜಿಯವರು ಬಂದಾದ ಮೇಲೆ ಅವರು ಮಾಡಿರ್ತಕ್ಕಂಥ ಸ್ಕ್ಯಾಮ್ಗಳೇನೆಲ್ಲಿದೆ, ಆ ಸ್ಕ್ಯಾಮ್ಗಳೆಲ್ಲ ಜನ ಅರ್ಥಕೊಂಡು ಕಾಂಗ್ರೆಸ್ನ ಧೂಳಿಪಟ ಮಾಡಿದ್ದಾರೆ. ಇವತ್ತು ಏನು ಧೂಳಿಪಟ ಆ ಕಾಂಗ್ರೆಸ್ ಆಗಿದೆ, ಆ ನಿಟ್ಟಿನಲ್ಲಿ ಮೋದಿಜಿಯವರ ಸರ್ಕಾರ ಒಂದು 10-11 ವರ್ಷ ಏನು ಆದಮೇಲೆ ಕರ್ನಾಟಕದಲ್ಲಿ ಕೂಡ ಇವತ್ತೇನು ಕಾಂಗ್ರೆಸ್ಸು ಜನ ಎಷ್ಟೊಂದು ಗ್ಯಾರಂಟಿಗಳನ್ನ ನಂಬಿಕೊಂಡು ಕೊಟ್ಟಿರ್ತಕ್ಕಂಥ ಜನ ಕಾಂಗ್ರೆಸ್ ಇವತ್ತು ಸಿದ್ದರಾಮಯ್ಯನವರು 40 ವರ್ಷ ರಾಜಕಾರಣದಲ್ಲಿ ಕಪ್ಪು ಚುಕ್ಕೆ ಇಲ್ಲ, ನಾನು ತುಂಬ ನಿಷ್ಠಾವಂತ ರಾಜಕಾರಣಿ ಅಂತ ಹೇಳ್ಕೊಂಡು ಏನು ರಾಜಕಾರಣ ಮಾಡಿರ್ತಕ್ಕಂಥ ದೊಡ್ಡ ವ್ಯಕ್ತಿ ಇವತ್ತು ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಒಂದು ಆದೇಶದ ಮೇರೆಗೆ ಅವರು ಅವತ್ತೇ ರಾಜೀನಾಮೆ ಕೊಟ್ಟು ಅವರು ಪ್ರಾಸಿಕ್ಯೂಷನ್ಗೆ ಹೋಗ್ಬೇಕಾಗಿತ್ತು. ಆದರೆ ಅವರು ಎಲ್ಲ ಕೋರ್ಟು ಹೋದರು, ಎಲ್ಲ ಕೋರ್ಟಲ್ಲಿ ಕೋರ್ಟು ಚೀಮಾರೆ ಹಾಕಿ ಇವತ್ತು ಮಾಡಿರ್ತಕ್ಕಂಥ ತಪ್ಪಿದೆ, ಎನ್ಕ್ವೈರಿ ಆಗಬೇಕಂತ ಹೇಳಾದ್ಮೇಲೆ ಕೂಡ ಬಂಡತನದಿಂದ ಇವತ್ತು ಕೂಡ ನಾನು ರಾಜೀನಾಮೆ ಮಾಡಲ್ಲ, ನಾನು ಹೋಗಿ ಎನ್ಕ್ವೈರಿ ಎದುರಿಸ್ತೀನಿ ಅಂತ ಹೇಳ್ತಕ್ಕಂಥದ್ದು ಏನಿದೆ, ಅವರು ಏನು ರಾಜಕಾರಣ ಮಾಡ್ಕೊಂಬಂದು ಇದರ ಇಷ್ಟು ವರ್ಷ ಅವರಿಗೆ ಇದು ಒಂದು ದೊಡ್ಡ ಕಪ್ಪು ಚುಕ್ಕೆ. ರಾಜಕಾರಣದಲ್ಲಿ ಅವರು ರಾಜಕಾರಣ ಮಾಡಿ ಕಪ್ಪು ಚುಕ್ಕೆ ಇಲ್ಲ ಅಂತ ಆದರೂ ಕೂಡ ಇವತ್ತು ಏನು ಅವ್ರು ಮಾಡ್ತಾ ಇರ್ತಕ್ಕಂಥ ನಡಿಗೆ ಏನಿದೆ ಅದು ಅವರಿಗೆ ಆಡ್ಸಲಾರ್ತಕ್ಕಂಥ ಅವ್ರಿಗೆ ಅಲ್ಲ, ರಾಜಕಾರಣ ಮಾಡಲಿ ಯಾರೇ ಒಂದು ಬೆಳೆದು ಬಂದಿರ್ತಕ್ಕಂಥವ್ರಿಗೆ ಕಪ್ಪು ಚುಕ್ಕೆ ಅವ್ರು ಮಾಡಿರ್ತಕ್ಕಂಥ ಇವತ್ತು ಮಾದರಿ ಆಗ್ತಾ ಇದ್ದಾರೆ. ಅವ್ರಿಗೆ ಏನಾದ್ರೂ ಕಿಂಚತ್ತು ರಾಜಕಾರಣದಲ್ಲಿ ನಮ್ಮ ದೇಶದಲ್ಲಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲದರ ಗೌರವ ಇತ್ತು ಅಂತ ಹೇಳಿದ್ರೆ ಅವರು ತಕ್ಷಣ ರಾಜೀನಾಮೆ ಕೊಟ್ಟು ಅವರು ಎನ್ಕ್ವೈರಿನ 3 ತಿಂಗಳಲ್ಲಿ ಏನು ಬರ್ತದೆ, ರಿಸಲ್ಟ್ ಬರುತ್ತೆ, ಅದ್ರ ಮೇಲೆ ಆಯಿತು ತಪ್ಪಾಗಿಲ್ಲ ಅಂತ ಆಗಾದ್ಮೇಲೆ ಬೇಕಾದ್ರೆ 3 ತಿಂಗಳಾದ್ಮೇಲೆ ಚೇರಲ್ಲಿ ಕೂತ್ಕೊಂಡು ಮತ್ತೆ ಮಾಡ್ತಕ್ಕಂಥದ್ದು ಅವಕಾಶ ಇರೋದ್ರಿಂದ ಅವರು ಇವತ್ತು ರಾಜೀನಾಮೆ ಕೊಟ್ಟು ಅವರು ಎದುರಿಸಬೇಕಾಗಿರ್ತಕ್ಕಂಥ ಒಂದು ಇದೆ, ಅವರು ಮಾದರಿ ಆಗ್ಬೇಕಂತಕ್ಕಂಥ ಇದು ಮುಂಚೆ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ.
ಸರ್, ಕರ್ನಾಟಕದ ರಾಜಕೀಯ ಇತಿಹಾಸ ತೆಗೆದುಕೊಂಡು ನೋಡಕ್ಕೆ ಹೊರಟಂಥ ಸಂದರ್ಭದಲ್ಲಿ ದೇವರಾಜ ಅರಸ್ ಕಾಲದಿಂದ ಹೆಗ್ಗಡೆ, JH ಪಟೇಲ್ರ ಕಾಲದವರೆಗೂ ಯಾವುದೇ ಒಂದು ಅಲಿಗೇಷನ್ ಬಂದಿದ ತಕ್ಷಣ ರಾಜೀನಾಮೆ ಕೊಟ್ಟು ತನಿಖೆಯನ್ನೇ ಎದುರಿಸ್ತಾ ಇದ್ರು. ಆದ್ರೆ ಇವತ್ತು ಸಿದ್ದರಾಮಯ್ಯ ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ?
ಸಿದ್ದರಾಮಯ್ಯನವರಿಗೆ ನಾಚಿಕೆ ಆಗಬೇಕು. ಯಾಕಂದರೆ Yadiyurappa ನವ್ರ ಮೇಲೆ ಅಲಿಗೇಷನ್ ಬಂದಿದ್ದ ದಿವಸನೇ Yadiyurappa ನವರು ಯಾವತ್ತು ಅವ್ರ ಮೇಲೆ FIR ಆಗ್ಬೇಕಂದಿದ್ದ ತಕ್ಷಣ ಅವರೇ ದೇಶ ಎಲ್ಲ ಕೇಳುವಷ್ಟು ಟಾಮ್ ಟಾಮ್ ಮಾಡಿದ್ರು, ಮಾನ ಮರ್ಯಾದೆ ಇದ್ದರೆ ರಾಜೀನಾಮೆ ಕೊಡಬೇಕು ಅಂತ. ಅಂದರೆ ಅವ್ರು ಹೇಳ್ತಕ್ಕಂಥ ಸಂಸ್ಕೃತಿಯಲ್ಲಿ ಬೇರೆಯವ್ರಿಗೆ ಮಾನ ಮರ್ಯಾದೆ ಇದ್ದರೆ ಇರಬೇಕು, ರಾಜೀನಾಮೆ ಕೊಡಬೇಕು. ಆದರೆ ಇವರಿಗೆ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಥರ ಇವತ್ತು ಬಿಂಬಿಸ್ತಾ ಇದ್ದಾರೆ. ಅದು ಇವರಿಗೆ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಹೈಕೋರ್ಟ್ ಕೂಡ ಒಂದು ಆದೇಶವನ್ನು ಹೊರಡಿಸಿದಂಥ ಸಂದರ್ಭದಲ್ಲಿ ರಾಜಧರ್ಮ ಪಾಲಿಸಿ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ. ಒಂದು ಅಂದ್ರೆ ಒಬ್ಬ ರಾಜನಾದವನು ಒಬ್ಬ ರಾಮರಾಜ್ಯವನ್ನು ಸ್ಥಾಪಿಸಬೇಕು, ರಾವಣ ರಾಜ್ಯ ಅಲ್ಲ ಅಂತಕ್ಕಂಥ ಒಂದು ಅರ್ಥ ಬರ್ತಕ್ಕಂಥ ಗಾಂಧಿವಾದವನ್ನು ಹೇಳಿದೆ. ಇವತ್ತು ಯಾಕೆ ಸಿದ್ದರಾಮಯ್ಯ ಮನುವಾದಿ ಅಂತಂತಾರೆ, ಯಾಕೆ ಈ ರೀತಿ ನಡ್ಕೊಳ್ತಿದ್ದಾರೆ?
ಈಗ ಅವರು ಬಂಡತನ ಮೆರಿತಾ ಇದ್ದಾರೆ. ಅವರಿಗೆ ಇವತ್ತು ರಾಜಕಾರಣದಲ್ಲಿ ಇದು ಕೊನೆ ಹಂತ. ಕೊನೆ ಹಂತದಲ್ಲಿ ಅವರು ಎಷ್ಟು ದಿವಸ ನನಗೆ ಅವ್ರಿಗೆ ಏನು ಸಿಗುತ್ತೆ, ಎಷ್ಟು ದಿವಸ ರಾಜಭಾರ ಮಾಡಬೇಕು ಅನ್ನೋದು ಏನು ಇದೆ ಅವರು ತೀರ್ಮಾನ ಮಾಡ್ಕೊಂಡು ಇವತ್ತು ಬಂಡಕ್ಕೆ ಬಿದ್ದಿದ್ದಾರೆ. ಹಂಗಾಗಿ ಆ ತೀರ್ಮಾನದಲ್ಲಿ ಅವರು ರಾಜೀನಾಮೆ ಕೊಡಲ್ಲ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಇದು ಒಂದು ಮುಂಬರುವ ದಿನಗಳಲ್ಲಿ ಈ ಒಂದು ಏನು ಮಾಡ್ತಾ ಇರ್ತಕ್ಕಂಥದ್ದು ಮುಂಬರುವ ರಾಜಕಾರಣಿಗಳಿಗಾಗಲಿ ಮುಂಬರುವ ಆಡಳಿತಕ್ಕಾಗಲಿ ಇದು ಕಪ್ಪು ಚುಕ್ಕೆ, ಇದು ಮಾಡಬಾರ್ದು ಅಂತ ಹೇಳ್ತೀನಿ.
ಏನಾಗಾದ್ರೆ ಸಿದ್ದರಾಮಯ್ಯ ಬಿಟ್ರೆ ಕಾಂಗ್ರೆಸ್ನಲ್ಲಿ ಯಾವುದೇ ನಾಯಕರೇ ಇಲ್ವಾ? ಹಾಗಾದ್ರೆ ಸಿದ್ದರಾಮಯ್ಯನೇ cm ಆಗಿ ಮುಂದುವರಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ನವರು ಕೂಡ ಪ್ರತಿಪಾದಿಸ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಸಿದ್ದರಾಮಯ್ಯ ಅವ್ರನ್ನ ಹೊರತುಪಡಿಸಿದ್ರೆ ನಾಯಕರೇ ಇಲ್ಲ ಅಂತಕ್ಕಂಥ ಒಂದು ಮೆಸೇಜ್ನ ಕರ್ನಾಟಕಕ್ಕೆ ಕೊಡೋದಕ್ಕೆ ನನ್ನ ಹೊರಟಿದ್ದಾರೆ ಅನ್ಸುತ್ತಾ ಸರ್ ನಿಮ್ಗೆ?
ಈಗ ಹೈಕಮಾಂಡು ಕಾಂಗ್ರೆಸ್ಸಲ್ಲೂ ಕೂಡ ನಿನ್ನೆ ನಾನು ನೋಡ್ತಾ ಇದ್ದೆ, ಖರ್ಗೆಯವರು ಕೂಡ ಕೊಟ್ಟಿರ್ತಕ್ಕಂಥದ್ದು ಯಾವುದೇ ಪಾರ್ಟಿಯಲ್ಲಿರ್ತಕ್ಕಂಥ ಒಂದು ಚೇರಲ್ಲಿರ್ತಕ್ಕಂಥವ್ರು ನಾಯಕರು ಆದಂಥವ್ರು, ಅವರು ನಾಯಕರು ತತ್ಕಾಲ ಅಷ್ಟೇ. ಆದರೆ ಪಕ್ಷನೇ ದೊಡ್ಡದು, ಪಕ್ಷ ತೀರ್ಮಾನ ದೊಡ್ಡದು. ನಾವು ವ್ಯಕ್ತಿ ಬಗ್ಗೆ ಹೇಳಲ್ಲ. ಇದು ಪಕ್ಷ ಉಳಿಸ್ಬೇಕಂತ ಹೇಳಿದ್ರೆ ಬರ್ತಕ್ಕಂಥ ಸೀಟಲ್ಲಿ ಇರ್ತಕ್ಕಂಥವ್ರು ಪಕ್ಷ ಹೇಳ್ದಂಗೆ ಕೇಳಬೇಕು ಅಂತ ಏನು ಹೇಳ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀನಿ. ಇದು ಸತ್ಯ. ಯಾಕಂತ ಹೇಳಿದ್ರೆ ಒಬ್ಬ ಚೇರಲ್ಲಿ ಕೂತಿರ್ತಕ್ಕಂಥವ್ರು ಪರ್ಮನೆಂಟ್ ಇಲ್ಲ, ಚೇರ್ ಪರ್ಮನೆಂಟ್ ಇಲ್ಲ, ಬಟ್ ಪಾರ್ಟಿ ಇರ್ತಕ್ಕಂಥದ್ದು ಪರ್ಮನೆಂಟು. ಪಾರ್ಟಿ ಅವರು ಕೂಡ ನನಗೆ ಗೊತ್ತಿದ್ದಂಗೆ ವಿರೋಧ ಮಾಡ್ತಾ ಇದ್ದಾರೆ. ಅವರು ಇವತ್ತೇನು ಬಂಡು ಬೀಳ್ತಾ ಇದ್ದಾರೆ ರಾಜೀನಾಮೆ ಕೊಡಲ್ಲ ಅಂತ, ಬಟ್ ಮುಂಬರೋ ದಿನಗಳಲ್ಲಿ ಕೊಡಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಏನು ಅವರು ಲೋಕಾಯುಕ್ತಕ್ಕೆ ಹೋಗಿ ಒಂದು SP ಮುಂದೆ ಕೂರ್ಬೇಕಂತ ಹೇಳ್ತಕ್ಕಂಥ ಅವರು ಅಪಾಯಿಂಟ್ ಮಾಡಿರ್ತಕ್ಕಂಥ SP ಇರ್ತಾರೆ. ಯಾಕಂದರೆ ಅವ್ರ ಮುಂದೆ ಹೋಗಿ ಕೂರ್ತಕ್ಕಂಥದ್ದು ಅದು ಎಷ್ಟು ಮಟ್ಟಿಗೆ ಸರಿ ಅಂತ ಗೊತ್ತಾಗ್ತಾ ಇಲ್ಲ. ಈ ದೇಶ ನೋಡ್ತಾ ಇದೆ, ಸಿದ್ದರಾಮಯ್ಯನವರು ಕಪ್ಪು ಚುಕ್ಕೆ ಇಲ್ಲ ಅಂತಕ್ಕಂಥ ಕಪ್ಪು ಮಸಿ ಬಳಸ್ಕೊತಾ ಇದ್ದಾರೆ, ಚುಕ್ಕೆ ಅಲ್ಲ. ಹಂಗಾಗಿ ಅವ್ರಿಗೆ ಶೋಭೆ ತರಲ್ಲ, ರಾಜೀನಾಮೆ ಮಾಡಬೇಕಂತ ಆಗ್ರಹಿಸ್ತೀನಿ.
ಸರ್, ಈಗ CBIಗೆ ಬಾಗಿಲು ಬಂದ್ ಮಾಡಿದ್ದಾರೆ ಕರ್ನಾಟಕಕ್ಕೆ ತನಿಖೆಗೆ ಬರೋದಕ್ಕೆ, ಏನಿದ್ರ ಉದ್ದೇಶ?
ಅವರಿಗೆ ಯಾವತ್ತು ಕೊಟ್ಟಿದ್ದಾರೆ, ಇವತ್ತು ಲೋಕಾಯುಕ್ತಕ್ಕೆ ರಾಜ ಕೊಟ್ಟು ಅವರು ಎನ್ಕ್ವೈರಿ ಮಾಡ್ಬೇಕಂತ ಕೊಟ್ಟಾದ್ಮೇಲೆ ಇವ್ರು ಯಾವಾಗ ರಾಜೀನಾಮೆ ಮಾಡಲ್ಲ ಅಂತ ತೀರ್ಮಾನ ಮಾಡ್ಕೊಂಡ ಟೈಮಲ್ಲೇ ಇವರೆಲ್ಲ ಸೇರಿ CBI ಬಾಗಿಲನ್ನ ಬಂದ್ ಮಾಡಿದ್ದಾರೆ. ಇವರು ಏನಂದರೆ ಬಂಡಕ್ಕೆ ಬಿದ್ದಿದ್ದಾರೆ, ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡಬಾರ್ದು ಅಂತ. ಆದರೆ ಮಾಡಿರ್ತಕ್ಕಂಥ ಆಡಳಿತ ಮಾಡಿರ್ತಕ್ಕಂಥ ಏನು ಕಾಂಗ್ರೆಸ್ ಏನಿದೆ, ಇವತ್ತೇನು ಗ್ಯಾರಂಟಿಗಳು ಕೊಟ್ಟು ಸರ್ಕಾರ ಬಂದಿದೆ, ಮುಂದಕ್ಕೆ ಬರಲ್ಲ ಅಂತ ಗ್ಯಾರಂಟಿ ಇದೆ. ಎಷ್ಟು ದಿವಸ ಆದರೂ ಅಷ್ಟು ದಿವಸ ನಾವು ರಾಜಕಾರಣ ಮಾಡ್ಬೇಕಂತ ತೀರ್ಮಾನ ಮಾಡಿ ಇವತ್ತು ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಇದು ಬಂಡತನ.
ಸರ್, ಇದೇ ಮುಂದುವರೆದ್ರೆ bjpಯ ಹೋರಾಟ ಯಾವ ಹಂತಕ್ಕೆ ತಲುಪುತ್ತೆ?
ಇವತ್ತು ದೇಶ ನೋಡ್ತಾ ಇದೆ. ಇವತ್ತು ನ್ಯಾಯಯುತವಾಗಿ ಅವ್ರು ಕೊಡಬೇಕಾಗಿರ್ತಕ್ಕಂಥದ್ದು ನ್ಯಾಯದ ಮೇಲೆ ಗೌರವ ಇಲ್ಲದ ಇರ್ತಕ್ಕಂಥ cm ಚೇರಲ್ಲಿ ಏನು ಕೂತಿದ್ದಾರೆ, ಅವರು cm chair ಇಳಿಯೋವರೆಗೂ bjp ಏನು ದೊಡ್ಡ ಮಟ್ಟಕ್ಕೆ ಹೋರಾಟ ಕೈಗೊಳ್ತಕ್ಕಂಥದ್ದು ಏನು ಚಿಂತನೆ ಮಾಡ್ತಾ ಇದೆ, ಅದು ರಾಜ್ಯ ಪೂರ ಹೋರಾಟ ನಡೀತದೆ. ಬಟ್ ಮುಂಬರೋ ದಿನಗಳಲ್ಲಿ ಬಂಡತನ ಆದರೆ ಮಾತ್ರ ಅವ್ರು ರಾಜೀನಾಮೆ ಕೊಡೋವರೆಗೂ ಹೋರಾಟ ನಡೆಯುತ್ತೆ.
ಇದಿಷ್ಟು ರಾಮಚಂದ್ರೇಗೌಡರ ಮಾತುಗಳು. ಏನು ನಾಚಿಕೆ ಮೊಂಡತನದಿಂದ ಇವತ್ತು ಕಾಂಗ್ರೆಸ್ ರಾಜ್ಯದಲ್ಲಿ ಆಡಳಿತ ನಡೆಸೋದಕ್ಕೆ ಹೊರಟಿದೆ. ಇದೇ ದಿನಗಳು ಮುಂದುವರೆದರೆ bjp ಮತ್ತಷ್ಟು ತೀವ್ರತರವಾದಂತಹ ಹೋರಾಟವನ್ನ ಮುಂದುವರಿಸುತ್ತೆ ಮತ್ತು cm ಸಿದ್ದರಾಮಯ್ಯ ರಾಜೀನಾಮೆ ಕೊಡೋವರೆಗೂ ಪ್ರತಿಭಟನೆ ನಿಲ್ಲೋದಿಲ್ಲ, ಹೋರಾಟ ಹತ್ತಿಕ್ಕೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ.